ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ಆ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ತನಗೆ ಬೇಕೆಂದೆತ್ತಿಕೊಂಡ, ತನಗೆ ಬೇಕೆಂದೆತ್ತಿಕೊಂಡ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ.
ಈ ವಚನದಲ್ಲಿ ಬಸವಣ್ಣನವರು ಮನಸ್ಸು, ಬುದ್ಧಿ, ಚಿತ್ತವನ್ನು ಯಾವ ರೀತಿ ವ್ಯವಸಾಯ ಮಾಡಬೇಕೆಂದು ತಿಳಿಸಿದ್ದಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅಂದರೆ ಭಕ್ತಿ ತುಂಬಿದ ನಮ್ಮ ಮನವೆಂಬ ಹೊಲದಲ್ಲಿ ಉಳುಮೆ ಮಾಡಿ ಅಲ್ಲಿ ಗುರು ಅಂದರೆ ಅರಿವೆಂಬ ಬೀಜವನ್ನು ಹಾಕಿದರೆ ಲಿಂಗ ಅಂದರೆ ಹಲವಾರು ಸದ್ಗುಣಗಳೆಂಬ ಎಲೆಗಳು ಬಿಡುತ್ತವೆ. ಆ ಸದ್ಗುಣಗಳ ಬಳಕೆಯನ್ನು ವಿಚಾರ ಮಾಡಿದಾಗ ಅದರಲ್ಲಿ ಸುವಾಸನೆಯಿಂದ ಕೂಡಿದ ಹೂವಾಗುತ್ತದೆ. ಅದನ್ನು ಅರಿತು ಆಚರಣೆಗೆ ಅಂದರೆ ಅನುಸರಿಸಿದಾಗ ಆಚಾರವೆಂಬ ಕಾಯಾಗುತ್ತದೆ. ನಂತರ ಇದನ್ನೆಲ್ಲ ಅಳವಡಿಸಿಕೊಂಡಾಗ ನಿಷ್ಪತ್ತಿ ಎಂಬ ಪರಿಪೂರ್ಣವಾದ ರುಚಿಯಾದ ರಸಭರಿತವಾದ ಹಣ್ಣಾಗುತ್ತದೆ. ಆಗ ಆ ಅನುಭವದ ಜೀವನ ತತ್ವ ಸಾರವನ್ನು ಎಲ್ಲರಿಗೂ ಹಂಚಲು ಆ ಪರಮಾತ್ಮ ಒಬ್ಬೊಬ್ಬರನ್ನು ತನಗೆ ಬೇಕೆಂದು ಆರಿಸುತ್ತಾನೆ. ಅವರೇ ನಮ್ಮ ಶರಣರು, ದಾಸರು, ಸಂತರು, ಆಧ್ಯಾತ್ಮಿಕ ಚಿಂತರು. ಇವರೆಲ್ಲ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಹಾದಿಯನ್ನು ಅನುಸರಿಸಿದ ರೀತಿ ನಾವೂ ಸಹ ಅವರ ಹಾದಿಯಲ್ಲೇ ನಡೆದು ಮುಕ್ತಿಯನ್ನು ಅಥವಾ ಮುಕ್ತಿಯ ಪಥವನ್ನು ಅನುಸರಿಸೋಣ ಎಂದು ಈ ವಚನದಲ್ಲಿ ಸಾರಸತ್ತಾಗಿ ಇದನ್ನು ತಿಳಿಸಿದ್ದಾರೆ. ಧನ್ಯವಾದಗಳು.